ಕುಡ್ಲದ ಉತ್ತರ ವಿಧಾನಸಭಾ ಕ್ಷೇತ್ರ ಎಂ ಎಲ್ ಎ ಐನಂಚಿನ ಶ್ರೀ ಭರತ್ ಶೆಟ್ಟಿ ಮಧೂರು ಬೊಡ್ಡಜ್ಜನ ಸನ್ನಿಧಿಗೆ ಬತ್ತದುಳ್ಳೇರು. ಆರೇನೆ ಬ್ರಹ್ಮಕಲಶೋತ್ಸವ ಸಮಿತಿಯ ವತಿಯಿಂದ ಶ್ರೀ ಬೊಡ್ಡಜ್ಜನ ಸನ್ನಿಗೆ ಆಮಂತ್ರಿಸ್ತಾ ಸ್ವಾಗತಿಸ್ತಾ ಇದ್ದೇವೆ.
ಒಂದು ಸಾವಿರ ವರ್ಷಕ್ಕಿಂತಲೂ ಜಾಸ್ತಿ ಇತಿಹಾಸವಿರುವಂಥ ಮದ್ದೂರು ಮಹಾಗಣಪತಿಯ ಬ್ರಹ್ಮಕಲಶೋತ್ಸವ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಇದ್ದೇವೆ. ಬಹುಶಃ ಮೂವತ್ತು ವರ್ಷಗಳಿಂದ ಇಲ್ಲಿ ಬ್ರಹ್ಮಕಲಶ ಆಗಬೇಕು ಅನ್ನುವಂಥ ಮನಸ್ಥಿತಿಯಿಂದ ಸ್ಥಳೀಯರು ಪ್ರಯತ್ನವನ್ನು ಪಡ್ತಾಯಿದ್ರು, ಭಕ್ತಾದಿಗಳು ಎಲ್ಲರೂ ಸಹ ಸೇರಿ. ಇವತ್ತು ಇಪ್ಪತ್ತ್ಮೂರು ಇಪ್ಪತ್ತು ವರ್ಷಗಳ ಚಿಲ್ಲರೆಯಿಂದ ಬಹುಶಃ ಮೂಡಪ್ಪ ಸೇವೆ ಇಲ್ಲಿ ಆಗ್ತಿರಲಿಲ್ಲ ಅನ್ನೋದು ಸಹ ಮಾಹಿತಿ ಇದೆ. ಇವತ್ತು ಆ ಸೇವೆ ಆಗ್ತಾಯಿದೆ. ಭಾಳ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಇದ್ದೇವೆ. ಇಡೀ ಭಾರತ ದೇಶದಲ್ಲಿ ಒಂದು ಬದಲಾವಣೆಯ ಮಹಾಪುರವನ್ನೇ, ಒಂದು ಹಿಂದೂಗಳ ಮಾನಸಿಕತೆಯಲ್ಲಿ ಇರ್ಬೋದು, ಹಿಂದೂಗಳು ಎಲ್ಲರೂ ಸಹ ನಾನು ಎದೆ ತಟ್ಟಿ ಹಿಂದೂ ಅನ್ನುವಂಥ ಮನಸ್ಥಿತಿಯಲ್ಲಿ ಎಲ್ಲರೂ ಸಹ ಬರುವಂಥ ಇರುವಂಥ ಒಂದು ಶುಭ ಕಾಲಘಟ್ಟದಲ್ಲಿ ನಾವೆಲ್ಲರೂ ಸಹ ಇದ್ದೇವೆ. ಮದ್ದೂರಿನ ಕೇರಳಕ್ಕೆ ಸೀಮಿತವಾಗಿರದೆ ಇಡೀ ಮಹಾ ಭಾರತ ದೇಶದಲ್ಲಿ ಸಹ ಎಲ್ಲ ಕಡೆ ಸಹ ಭಕ್ತರಿರುವಂಥ ಒಂದು ದೇವಸ್ಥಾನ ಅಂತ ಹೇಳೋದು ತಪ್ಪಾಗಲಿಕ್ಕಿಲ್ಲ. ಇವತ್ತು ಇದನ್ನು ಬಹಳ ಯಶಸ್ವಿಯಾಗಿ ಬ್ರಹ್ಮಕಲಶ ಸಮಿತಿಯವರು, ಜೀರ್ಣೋದ್ಧಾರ ಸಮಿತಿಯವರು, ಸ್ಥಳೀಯರು, ಭಕ್ತರು ಎಲ್ಲರೂ ಸಹ ಎಲ್ಲರೂ ಸಹ ತಮ್ಮ ಕರಸೇವೆಯ ಮೂಲಕ, ದಾನ ಧರ್ಮಗಳ ಮೂಲಕ ಇವತ್ತು ದೇವರಿಗೆ ಬ್ರಹ್ಮಕಲಶೋತ್ಸವನ ಮಾಡಿ ಎಲ್ಲ ಸೇವೆಗಳನ್ನು ಪುನರ್ಜೀವನಗೊಳಿಸುವಂಥ ಕೆಲಸ ಮಾಡಿದ್ದಾರೆ. ನಾನು ಎಲ್ಲರೂ ಸಹ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಅದೇ ರೀತಿ ಇಡೀ ಹಿಂದೂ ಸಮಾಜಕ್ಕೆ ಸಹ ಈ ರೀತಿಯ ಒಂದು ಕೆಲಸ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ ಜೈ.